ಸೇವಾ ನಿವೃತ್ತಿ ಹೊಂದಿದ ನೌಕರರಿಗೆ ಅಭಿನಂದನೆ. ಇಂದಿನ ಕಾಲಮಾನದಲ್ಲಿ ಸರ್ಕಾರಿ ಸೇವೆ ಮಾಡುವುದು ಅಷ್ಟೇನೂ ಸುಲಭದ ಮಾತಲ್ಲ. ಒಂದಲ್ಲ ಒಂದು ಸಮಸ್ಯೆಗಳ ಸುಳಿಯಲ್ಲಿ ಸರ್ಕಾರಿ ನೌಕರರು ಸಿಕ್ಕಿ ಹಾಕಿಕೊಳ್ಳುತ್ತಾರೆ. ಅಷ್ಟೇ ಅಲ್ಲದೆ ಸರ್ಕಾರಿ ನೌಕರಿಯ ಸೇವಾ ಅವಧಿಯಲ್ಲಿ ಕಳಂಕರಹಿತ ನಿವೃತ್ತಿ ಹೊಂದುವುದು ಸಾಹಸದ ಕೆಲಸವಾಗಿದೆ. ನಿಷ್ಕಳಂಕ ಸೇವೆ ಸಲ್ಲಿಸಿದವರ ಸಾಲಿನಲ್ಲಿ ಡಿ ಗ್ರೂಪ್ ನೌಕರರು ಒಬ್ಬರು. ಎಸ್ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೇವನಹಳ್ಳಿ ತಾಲೂಕಿನ ಕುಂದಾನ ಗ್ರಾಮ ಪಂಚಾಯಿತಿಯಲ್ಲಿ ಸಹಾಯಕನಾಗಿ ಸುಮಾರು ಇಪ್ಪತ್ತೈದು ವರ್ಷಗಳಿಗೂ ಹೆಚ್ಚು ವರ್ಷಗಳಿಂದ ಅಜಾತ ಶತ್ರುವಾಗಿ ಕಾರ್ಯನಿರ್ವಹಿಸಿದ ನಾರಾಯಣ ಸ್ವಾಮಿ ಅವರು ಗ್ರಾಮ ಪಂಚಾಯಿತಿಗೆ ಆಯ್ಕೆಯಾದ ಅಧ್ಯಕ್ಷ, ಉಪಾಧ್ಯಕ್ಷ ಸೇರಿದಂತೆ ಎಲ್ಲ ಸದಸ್ಯರ ಅಚ್ಚುಮೆಚ್ಚಿನ ನಾಯಕರಾಗಿ ಸೇವೆ ಸಲ್ಲಿಸಿದರು. ಇತ್ತೀಚೆಗೆ ಅವರು ಸೇವಾ ನಿವೃತ್ತಿ ಹೊಂದಿದ ಹಿನ್ನೆಲೆಯಲ್ಲಿ ಗ್ರಾಮ ಪಂಚಾಯಿತಿಯ ಎಲ್ಲ ಅಧ್ಯಕ್ಷರು, ಸದಸ್ಯರು ಹಾಗೂ ಅಭಿವೃದ್ಧಿ ಅಧಿಕಾರಿ ಮತ್ತು ಸಿಬ್ಬಂದಿ ವರ್ಗದವರು ಸೇರಿ ಆತ್ಮೀಯವಾಗಿ ಅಭಿನಂದಿಸಿ ಸೇವಾ ನಿವೃತ್ತಿ ಹೊಂದಿದ ಇವರ ಮುಂದಿನ ಜೀವನ ಸುಖಕರವಾಗಿರಲಿ ಎಂದು ಹಾರೈಸಿದರು. Yeliyur Radhakrishna, N K S T V four news, Devanahalli.
ಇಟ್ಕೊಬೇಕಂದ್ಬಿಟ್ಟು ಇವತ್ತಿನ ದಿನ ಅವ್ರನ್ನ ಒಳ್ಳೆ ರೀತಿಯಾಗಿ ಒಳ್ಳೆ ಭಾವನೆಗಳಿಂದ ಅವ್ರ ಹತ್ರ ಮಾತಾಡಿ ಅವ್ರನ್ನ ಬೀಳ್ಕೊಂಡು ಕೆಲಸ ಮಾಡೋದು. ಯಾವುದೇ ಕೆಲಸ ಹೇಳಿದ್ರು ಆಗಲ್ಲ ಅಂತಿರ್ಲಿಲ್ಲ, ನಾನು ಹೋಗಲ್ಲ, ನಾನು ಆ ಕೆಲಸ ಆಗಲ್ಲ, ನಾನು ಈ ಕೆಲಸ ಆಗಲ್ಲ. ಒಂದೊಂದ್ಸತಿ ಸೈಕಲ್ ಅಲ್ಲಿ ಕಾಲು ಎಡಿ ಬಿದ್ದೋದಾಗೂ ಅದನ್ನ ಹಳ್ಳಿಲಿ ಹೋಗಿ ಕಲೆಕ್ಷನ್ ಮಾಡ್ಕೊಂಡ್ ಬಂದ್ಬಿಟ್ಟು ನಮ್ಮ ಪಂಚಾಯತಿ ಈ ಮಟ್ಟಕ್ಕೆ ಬರ್ಬೇಕಾದ್ರೆ ಕಾರಣ ಪಿ ಡಿ ಆಗಿರ್ಬೋದು, ಸೆಕ್ರೆಟರಿ ಆಗಿರ್ಬೋದು, ನಾನು ಹೇಳ್ತಾ ಇಲ್ಲ, ನಮ್ಮ ನಾರಾಯಣ ಸ್ವಾಮಣ್ಣವರು ನಮ್ಮ ಕುಂದಾಣದ ವ್ಯಕ್ತಿ. ಅದಕ್ಕ ಅದಕ್ಕೆ ಆರೋಗ್ಯ ಕೊಟ್ಟು ದೇವರು ಚೆನ್ನಾಗಿ ಕಾಪಾಡ್ಲಿ ಅಂತೇಳಿ ಈಗ.